ಆತ್ಮೀಯರೇ, ಇವತ್ತು ತುಂಬ ಖುಷಿ ಆಗ್ತಾ ಇದೆ ನಮಗೆ. ಯಾಕೆ ಅಂತ ಹೇಳಿದರೆ, ನಾನು ಕಳೆದ ವರ್ಷ ಕೋಸ್ಟಲ್ ಮಾದರಿಯಲ್ಲಿ ಕಾಳುಮೆಣಸನ್ನು ಬೆಳೆಯುವಂಥ ಆಧಾರ ಗಿಡವನ್ನು ಪರಿಚಯ ಮಾಡಿಕೊಟ್ಟಿದ್ದೆ. ಆ ಗಿಡ ಈ ತೋಟದ 500ಕ್ಕಿಂತ ಹೆಚ್ಚು ಗಿಡಗಳನ್ನು ನಾವು ಹಾಕಿದ್ದೇವೆ. ಎಷ್ಟು ಸೂಪರಾಗಿ ಬಂದಿದೆ ಅಂತ ಹೇಳಿದ್ರೆ, ನಾವು ಎಕ್ಸ್ಪೆಕ್ಟೇ ಮಾಡಿಲ್ಲ, ಆ ರೇಂಜಿಗೆ ಗಿಡ ಬೆಳವಣಿಗೆ ಆಗಿದೆ. ಯಾಕೆ ನಾವು ಖುಷಿಯಾಗುತ್ತೆ ಅಂತ ಹೇಳಿದರೆ, ನಾವು ಮಾಡಿದಂಥ ಕೆಲಸ ಸಾರ್ಥಕತೆ ಆದಾಗ ಅಥವಾ ಕೆಲಸ ಯಶಸ್ವಿ ಆದಾಗ, ಅದಕ್ಕೆ ಒಂದು ಪ್ರತಿಫಲ ಸಿಕ್ಕಾಗ ತುಂಬ ಖುಷಿಯಾಗುತ್ತೆ ಅನ್ನೋ ಕಾರಣಕ್ಕೆ ನಾನು ಹೇಳಿರುವಂಥದ್ದು. ದಪ್ಪ ಕೂಡ ನೀವು ಗಮನಿಸಿ, ಸುತ್ತಳತೆಗಳು ದಪ್ಪ ಕೂಡ ತುಂಬ ಚೆನ್ನಾಗೇ ಬಂದಿರುವಂಥದ್ದು. ಹಾಗಾಗಿ ಇದಕ್ಕೆ ಇನ್ನು ಕಾಳುಮೆಣಸನ್ನು ನಾವು ಹಾಕಬೇಕಿದ್ರೆ ಆ ಸರಿಯಾದಂಥ ಸಮಯ ಆದ ಗಿಡ ಇದುಗಳು. ಈಗಾಗಲೇ ಸುತ್ತಳತೆ ತುಂಬ ಕಾಳುಮೆಣಸನ್ನು ನಾಟಿ ಮಾಡುವಷ್ಟು ಗಾತ್ರ ಈ ಗಿಡದಲ್ಲಿ ಬಂದಿರುವಂಥದ್ದು. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ತುಂಬ ಸಸಿಗಳನ್ನು ನಾವು ನಾಟಿ ಮಾಡಿ ಕೊಟ್ಟಿದ್ದೇವೆ. ಒಂದು 500 ಮೇಲೆ ಸಸಿಗಳನ್ನು ಇಲ್ಲಿ ಹಾಕಿದ್ದೇವೆ. ಪ್ರತಿ ಸಸಿ ಕೂಡ ಎಷ್ಟು ದಪ್ಪ ಬಂದಿದೆ ನೀವು ಗಮನಿಸ್ಬೋದು. 5-6 ತಿಂಗಳಾಗುವಾಗ ಸಸಿ ಈ ಗಾತ್ರಕ್ಕೆ ನಮಗೆ ಬೆಳವಣಿಗೆ ಆಗುತ್ತೆ. ಹಾಗಾಗಿ ತುಂಬ ಸಂತೋಷ ಆಗುತ್ತೆ ಈ ತೋಟವನ್ನು ನೋಡುವಾಗ. ಕಾಫಿ ಗಿಡ ಉಪಬೆಳೆಯಾಗಿ ಕಾಫಿ ಸಸಿಯನ್ನು ಕೂಡ ನಾಟಿ ಮಾಡಲಾಗಿದೆ. ಕಾಫಿ ಗಿಡಗಳನ್ನು ಕೂಡ ನಾಟಿ ಮಾಡಿರುವಂತಂದರೆ, ಕಾಫಿ ಗಿಡವನ್ನು ಕೂಡ ನಾಟಿ ಮಾಡಿ ಇಲ್ಲಿ ಬೆಳೀಲಿಕ್ಕೆ ಕಾಫಿ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬಂದಿರುವಂಥದ್ದು. ಅಂತಂದರೆ ನಾನು ನಾಟಿ ಮಾಡಿಸಿದ ಸಸಿಗಳಿದೆಲ್ಲ 500ಕ್ಕಿಂತ ಹೆಚ್ಚು ಸಸಿಗಳನ್ನು ಇಲ್ಲಿ ನಾಟಿ ಮಾಡಿ ಕೊಡಿಸಿದ್ದೇನೆ. ಕೋಸ್ಟಲ್ ಮಾದರಿಯಲ್ಲಿ ಕಾಳುಮೆಣಸನ್ನು ಬೆಳೆಯುವಂಥ ಆಧಾರ ಗಿಡ ನಾವು ನಾಟಿ ಮಾಡಿ ಕೇವಲ 6 ತಿಂಗಳಿಗೆ 6 ಅಡಿಗಿಂತಲೂ ಎತ್ತರ ಬೆಳವಣಿಗೆ ಆಗುತ್ತೆ. ಇದರ ವಿಶೇಷ ಏನಪ್ಪ ಅಂತ ಹೇಳಿದರೆ, ಇದರಲ್ಲಿ ತುಂಬ ಕಾಳುಮೆಣಸಿನ ಬಳ್ಳಿಗಳು ಗಂಟು ಗಂಟುಗಳಲ್ಲಿ ಬರುವಂಥ ಬೇರುಗಳು ತುಂಬ ಚೆನ್ನಾಗಿ ಹಿಡಿದಿಟ್ಟುಕೊಂಡು ಬಳ್ಳಿಗಳು ಜಾರುವ ಸಾಧ್ಯತೆಗಳು ಕೂಡ ಇರುವುದಿಲ್ಲ. ಇದು ಡೀಪ್ ರೂಟ್ ಪ್ಲಾಂಟ್ ಆಗಿದ್ದು ಯಾವುದೇ ಗಾಳಿಗೆ ಕೂಡ ಯಾವ ಸಮಸ್ಯೆಗಳು ಕೂಡ ಬರುವಂಥದ್ದಲ್ಲ. ಅಷ್ಟು ಮಾತ್ರ ಅಲ್ಲದೆ ಇದರಲ್ಲಿ ನಮಗೆ ಕಾಳುಮೆಣಸನ್ನು ಬೆಳೆದ ನಂತರ ಈ ಮರವನ್ನು ನಾವು ಕಟ್ ಮಾಡಿ ಮಾರಾಟ ಮಾಡ್ತೀವಿ ಅಂದರೆ ಮರಕ್ಕೂ ಕೂಡ ಉತ್ತಮ ಧಾರಣೆ ಸಿಗುವುದರಿಂದ ಕಾಳುಮೆಣಸಿನ ಆದಾಯದ ಜೊತೆಗೆ ಇದು ಕೂಡ ನಮಗೊಂದು ಉಪ ಆದಾಯವಾಗಿ ಪ್ರಯೋಜನ ಆಗ್ತದೆ.